ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಪರಿಹಾರ ಹೇಳ್ಕೊಡ್ತಾ ಇರೋದು ಯಾವುದು ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಹಲವಾರು ಪರಿಹಾರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ರಿಚುವಲ್ಸು ಹಾಗೂ ಮಂತ್ರ ಎಲ್ಲನೂ ತಿಳಿಸ್ಕೊಟ್ಟಿದ್ದೆ. ಯಾವ ಯಾವ ರೀತಿ ನೀವು ಅದನ್ನು ಪ್ರಯೋಗ ಮಾಡಬೇಕಾಗತ್ತೆ, ಯಾವ ಯಾವ ರೀತಿ ನಿಮಗೆ ಫಲ ಸಿಗುತ್ತೆ ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಅದನ್ನೆಲ್ಲ ಕಂಪೇರ್ ಮಾಡಿದರೆ ಇದೊಂದು ವ್ಯತ್ಯಸ್ತವಾದಂಥ ಒಂದು ಪರಿಹಾರ, ಒಂದು ರಿಚುವಲ್ಲು ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ನೀವು ರೆಗ್ಯುಲರಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗೆ ನೋಟಿಫಿಕೇಷನ್ ಬರೋಕ್ಕೋಸ್ಕರ ನೀವು ಬೆಲ್ ಐಕಾನ್ ಕೂಡ ನೀವು ಪ್ರೆಸ್ ಮಾಡಬೇಕಾಗತ್ತೆ. ಇನ್ನು ವಿಡಿಯೋಗೆ ಹೋಗುವ ಮುನ್ನ ಇವತ್ತು ನಾನೊಂದು ದೇವಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಹಲವಾರು ವಿಡಿಯೋದಲ್ಲಿ ನಾನು ವಾರಾಹಿ ತಾಯಿ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ಹಾಗೆ ಲಕ್ಷ್ಮೀ ದೇವಿ ಇಲ್ಲ ಸರಸ್ವತಿ ದೇವಿ, ಈ ರೀತಿ ಹಲವಾರು ದೇವತೆಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದು ನಿಮಗೆ ಸಂಪತ್ಕರಿ ದೇವಿಯ ಬಗ್ಗೆ. ಹಲವಾರು ವಿಡಿಯೋಗಳು ಬಂದಿದೆ ಸಂಪತ್ಕರಿ ದೇವಿಯ ಬಗ್ಗೆ, ನೀವು ತಿಳಿದಿರಬಹುದು ಇಲ್ಲ ತಿಳ್ಕೊಂಡಿಲ್ದಿರನೂ ಇರಬಹುದು. ತಾಯಿಯ ಬಗ್ಗೆ ಲಲಿತಾ ಸಹಸ್ರನಾಮದಲ್ಲಿ ತುಂಬಾ ಹೊಗಳಿ ಹೊಗಳಿ ಬರೆದಿದ್ದಾರೆ, ಅದರಲ್ಲಿ ನೀವು ನೋಡ್ಬೋದು ಸಂಪತ್ಕರಿ ದೇವಿಯ ಬಗ್ಗೆ. ಈ ತಾಯಿ ಬಂದು ಲಲಿತಾ ಪರಮೇಶ್ವರಿಯ ಸೈನ್ಯದ, ಅಂದರೆ ಸೈನ್ಯದಲ್ಲಿರುವಂಥ ಆನೆ ಪಡೆಯ ನಾಯಕಿ ಇವರು. ಇವರ ಆನೆಯ ಹೆಸರು ರಣಶೂರ ಅಂತ. ರಣ ಅಂದರೆ ಯುದ್ಧ, ಶೂರ ಅಂದರೆ ಧೈರ್ಯವಂತ ಅಂತಲೇ ಹೇಳ್ಬೋದು. ಅದನ್ನು ಆ ರೀತಿ ನಡೆಸ್ಕೊಂಡು ಹೋಗುವಂಥ ಆನೆ ಅಂತ ಕೂಡ, ಯುದ್ಧವನ್ನು ಯಾವ ರೀತಿ ನಡೆಸಬೇಕೋ ಆ ರೀತಿ ನಡೆಸ್ಕೊಂಡು ಹೋಗುವಂಥ ಆನೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ನಾಯಕಿಯ ಆನೆ ರಣಶೂರ. ಈಕೆ ಅಂದರೆ ಸಂಪತ್ಕರಿ ದೇವಿಯವರು ಈ ಆನೆಗಳಿಗೆಲ್ಲ ನಾಯಕಿ. ಆ ಯುದ್ಧದಲ್ಲಿ ಲಲಿತಾ ಪರಮೇಶ್ವರಿಯ ಸೈನ್ಯದ ಆನೆಗಳಿಗೆ ನಾಯಕಿ ಅಂತ ತಿಳಿಯಲಾಗಿದೆ. ಹಾಗಾಗಿ ಈ ದೇವಿಯ ಹೆಸರಲ್ಲೇ ನಿಮಗೆ ತಿಳ್ಕೊಬೋದು, ಸಂಪತ್ಕರಿ ದೇವಿ ಅಂದರೆ ಸಂಪತ್ತಂದ್ರೇ ನೀವು ತಿಳ್ಕೊಬೋದು ಏನದು ಅನ್ನೋದು. ಸೊ ಸಂಪತ್ತಂದರೆ ಹಣ ಅಂತಾದರೂ ಹೇಳ್ಬೋದು, ನಮ್ಮ ಲಕ್ಸುರಿ ಲೈಫ್ ಅಂತಲೇ ಹೇಳ್ಬೋದು. ಸಂಪತ್ತಂತ ಬಂದಾಗಲೇ ಅದಕ್ಕೊಂದು ಅರ್ಥ ಇದೆ. ಸಂಪತ್ಕರಿ ಅಂದರೆ ಅದನ್ನು ನೀಡುವವಳು ಅಂತ ಅರ್ಥ, ನಮಗೆ ಸಂಪತ್ತನ್ನು ನೀಡುವವಳು ಅಂತ ಅರ್ಥ. ಸೊ ಹೀಗಾಗಿ ಈ ತಾಯಿಗೆ ನಮ್ಮ ಎಲ್ಲ ಬೇಡಿಕೆಗಳನ್ನು ನೆರವೇರಿಸುವಂಥ ಒಂದು ಶಕ್ತಿ ಇದೆ. ಹಾಗಾಗಿ ಹೇಗಂದರೆ ಹಾಗೆ ಬೇಡ್ಕೊಳ್ಳೋಕ್ಕಾಗಲ್ಲ ನಾವು, ಅದಕ್ಕೆ ಅಂತಲೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ವ, ನಾವು ಅದನ್ನು ಫಾಲೋ ಮಾಡಲೇಬೇಕಾಗತ್ತೆ. ಇನ್ನು ತಾಯಿಗೆ ಪ್ರಿಯವಾದ ದಿನ ಗುರುವಾರ. ಹಾಗಾಗಿ ನೀವು ಗುರುವಾರದ ದಿನ ಈ ಒಂದು ರಿಚುವಲ್ನ ಮಾಡಬೇಕಾಗತ್ತೆ. ನಿಮ್ಮ ಆಸೆ ಯಾವುದಾದ್ರೂ ಇರ್ಬೋದು, ಇಲ್ಲ ನೀವು ಇದಕ್ಕೆ ಮುಂಚೆ ಯಾವುದಾದ್ರೂ ಒಂದು ಪ್ರಯೋಗ ಇರ್ಬೋದು, ಒಂದು ಪೂಜೆ ಇರ್ಬೋದು, ಮಂತ್ರ ಇರ್ಬೋದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡು ಹರಕೆ ಹೊತ್ಕೊಂಡು ನಡೆದೇ ಇರುವಂಥ ವಿಷಯಗಳಾದರೂ ಇರಬಹುದು. ಈ ಒಂದು ದೇವಿಯನ್ನು ನೀವು ಬೇಡ್ಕೊಳ್ಳೋದ್ರಿಂದ ನಿಮಗೆ ಆದಷ್ಟು ಬೇಗ ಅದು ನೆರವೇರುತ್ತೆ. ಇನ್ನು ಈ ರಿಚುವಲ್ನ ನೀವು ಮಾಡಬೇಕಾಗಿರೋದು ಬಂದು 7 days, ಅಂದರೆ ಒಂದು ವಾರದ ಲೆಕ್ಕ. ನೀವು ಈ ಗುರುವಾರ ಮಾಡ್ತಿದ್ದೀರಾ ಅಂದರೆ ಬರೋ ಗುರುವಾರ ಅಷ್ಟೊತ್ತಿಗೆ ನಿಮಗೆ ಏನಾದರೂ ಒಂದು ಪಾಸಿಟಿವ್ ಆಗಿರುವಂಥ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ನೀವು ಏನು ಬೇಡ್ಕೊತಿದ್ದೀರೋ, ಈಗ ಜಾಬ್ ರಿಲೇಟೆಡ್ ಆಗಿದ್ದರೆ ನಿಮಗೆ ಏನಾದರೂ ಒಂದು ಲೆಟರ್ ಬರೋದು, ಇಲ್ಲ ಕಂಪ್ನಿಯಿಂದ ಕಾಲ್ ಬರೋದಾಗಲಿ, ಇಲ್ಲ ಬೇರೆ ಏನಾದರೂ ಒಂದು ಕ್ಲೂ ಆದರೂ ನಿಮಗೆ ಸಿಗುತ್ತೆ. ಇಲ್ಲ ಕೆಲವರಿಗೆ ಏನು ಬೇಡ್ಕೊಂಡಿದ್ದಾರೋ ಅದು ನಡೆದೇ ನಡೆಯುತ್ತೆ, ಅದು ಕಂಪ್ಲೀಟಾಗಿ ನೆರವೇರುತ್ತೆ. ಇನ್ನು ಕೆಲವರಿಗೆ ಅದ್ರದ್ದು ಏನಾದರೂ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಆದ್ರೂ ಒಂದು ಕ್ಲೂ ಆದರೂ ಅವ್ರಿಗೆ ಸಿಗುತ್ತೆ. ಓಕೆ, ಈ ರೀತಿ ನಡೀತಾ ಇದೆ, ಇದು ಆಗ್ತಿದೆ ಅನ್ನೋದು ಒಂದು ನಂಬಿಕೆ, ತಾಯಿ ಇದು ನಡೆಯುತ್ತೆ ಅನ್ನೋ ನಂಬಿಕೆ ಆದರೂ ನಿಮಗೆ ಕೊಟ್ಟೇ ಕೊಡ್ತಾರೆ ಈ ಒಂದು 7 ದಿನದಲ್ಲಿ. ಹಾಗೆ 7 ದಿನ ಟೈಮು ನಾವು ಕೊಟ್ಟಿರೋದು. ಇನ್ನು ನೀವು ಏನು ಮಾಡಬೇಕು ಅಂತ ಕೇಳೋದಾದರೆ, ಗುರುವಾರದ ದಿನ ರಾತ್ರಿ ಮಲಗುವ ಮುನ್ನ ಈ ಒಂದು ಮಂತ್ರ ಏನಿದೆ ಅದನ್ನು ನೀವು ಬರೆದು ನಿಮ್ಮ ಪೂಜಾ ರೂಮಲ್ಲಿರುವಂಥ ಇದು ಯಾವುದಾದ್ರೂ ಒಂದು ದೇವ್ರ ಬುಕ್ ಇರ್ಬೋದು, ಈಗ ರಾಮಾಯಣ ಇರ್ಬೋದು, ಇಲ್ಲ ಇದು ಭಗವದ್ಗೀತೆ ಇರ್ಬೋದು, ಇಲ್ಲ ಅಂದರೆ ಏನಾದರೂ ದೇವ್ರ ನಾಮದ ಪುಸ್ತಕಗಳಿರುತ್ತಲ್ಲ, ಸಾಯಿಬಾಬಾದಿರ್ಬೋದು, ಇಲ್ಲಿ ಯಾವುದಾದ್ರೂ ದೇವ್ರದ್ದು ಒಂದು ದೇವ್ರ ಬುಕ್ಕು ನಿಮ್ಮ ಹತ್ರ ಇದ್ದರೆ, ಇಲ್ಲ ಲಲಿತಾ ಸಹಸ್ರನಾಮನೇ ನಿಮ್ಮ ಹತ್ರ ಇದ್ದರೆ ಆ ಬುಕ್ ಒಳಗಡೆ ಮಡಚಿ ನೀವು ಇಡಬೇಕಾಗತ್ತೆ. ಇಟ್ಟಿದ ನಂತರ ನೀವು ಯಾವುದೇ ಕಾರಣಕ್ಕೂ ಇದನ್ನು ಮುಟ್ಟಬಾರದು. ಅಂದರೆ ತೆಗೆದು ನೋಡೋದಾಗಲಿ, ಇಲ್ಲ ಅದನ್ನು ಬೇರೆ ಪೇಜಲ್ಲಿ ಎತ್ತಿಡೋದಾಗಲಿ, ಈ ರೀತಿ ಎಲ್ಲ ನೀವು ಮಾಡಬಾರ್ದು. ಅದು 7 ದಿನವರೆಗೂ ಆ ಬುಕ್ಕನ್ನು ನೀವು ಮುಟ್ಟಲೇಬಾರ್ದು. ಸೊ ರೆಗ್ಯುಲರಾಗಿ ನೀವು ಮಂತ್ರ ಹೇಳುವಂಥ ಬುಕ್ಕಲ್ಲಿ ಇಡೋಕ್ಕೆ ಹೋಗಬೇಡಿ, ಬೇರೆ ಯಾವುದಾದ್ರೂ ಒಂದು ಬುಕ್ಕಲ್ಲಿಡಿ. ಯಾಕಂದರೆ ರೆಗ್ಯುಲರಾಗಿ ಹೇಳಬೇಕಾದ್ರೆ ನಿಮ್ಗೆ ಅದರ ಅವಶ್ಯಕತೆ ಬಂದಾಗ ನೀವು ಇದನ್ನು ತಿರುಗಿಸೋದು ಇಲ್ಲ ಕೆಳಗೆ ಬೀಳೋದು ಅಂತ ಏನಾದರೂ ಒಂದು ಆಗೋ ಸಂದರ್ಭ ಬರುತ್ತೆ. ಹಾಗಾಗಿ ಆ ರೀತಿ ಮಾಡಬೇಡಿ. ಯಾವ್ದಾದ್ರು ಒಂದು ಪುಸ್ತಕ ನೀವು ಮುಟ್ಟದೇ ಇರೋದು, ಅದು ದೇವ್ರ ನಾಮ ಇರುವಂಥ, ದೇವ್ರದ್ದು ಮಂತ್ರ ಇರುವಂಥ ಪುಸ್ತಕನೇ ಇರಬೇಕು. ಅದರಲ್ಲೇ ನೀವು ಹಾಕಿ ದೇವ್ರ ಮನೇಲಾದರೂ ಇಡ್ಬೋದು, ಇಲ್ಲ ಬೇರೆ ಎಲ್ಲಾದರೂ ನೀವು ಎತ್ತಿಡ್ಕೋಬೋದು. ಇನ್ನು ನೀವು ಈ ಪೇಪರಲ್ಲಿ ಏನು ಬರೀಬೇಕು ಅಂತ ಕೇಳೋದಾದರೆ, ಮೊದಲನೇದಾಗಿ ನಿಮಗೆ ಗ್ರೀನ್ ಕಲರ್ ಪೇಪರ್ ಬೇಕಾಗುತ್ತೆ ಇದನ್ನು ಬರೆಯೋಕ್ಕೆ. ಇನ್ನು ಕಮೆಂಟಲ್ಲಿ ನನಗೆ ಕೇಳಬೇಡಿ ಗ್ರೀನ್ ಕಲರಲ್ಲೇ ಬರಿಬೇಕಾ ಅಂತ. ಹೌದು, ನೀವು ಗ್ರೀನ್ ಕಲರ್ ಪೇಪರಲ್ಲೇ ಬರಿಬೇಕಾಗತ್ತೆ. ನಿಮಗೀಗ ಸ್ಟೇಷ್ನರಿಗೆಲ್ಲ ಹೋದರೆ ಕಲರ್ ಕಲರ್ ಶೀಟ್ ಸಿಗುತ್ತೆ, ಅದರಲ್ಲಿ ಗ್ರೀನ್ ಕಲರ್. ಇನ್ನು ಗ್ರೀನಲ್ಲಿ ಲೈಟು ಡಾರ್ಕು ಎಲ್ಲ ನೋಡಬೇಡಿ. ಗ್ರೀನ್ ಅಂದರೆ ಪ್ರಾಪರ್ ಎಲೆ ಕಲರ್, ಎಲೆ ಕಲರ್ ಅಂದರೆ ಡಾರ್ಕ್ ಗ್ರೀನ್ ಅಂತಲೇ ಹೇಳ್ಬೋದು ನಾವು. ಈ ಅರ್ಶಿನ ಕುಂಕುಮಕ್ಕೆ ಇಲ್ಲ ಲಕ್ಷ್ಮೀ ತಾಯಿಗೆಲ್ಲ ನಾವು ಯಾವ ಗ್ರೀನು ಬ್ಲೌಸ್ ಪೀಸ್ ಇಡ್ತೀವಲ್ಲ, ಸ್ವಲ್ಪ ಡಾರ್ಕ್ ಗ್ರೀನು, ಆ ಗ್ರೀನ್ ಪೇಪರೇ ನಿಮಗೆ ಸಿಗುತ್ತೆ, ಅದರಲ್ಲೇ ನೀವು ಬರಿಬೋದು. ಇನ್ನು ಪೆನ್ ಯಾವ ಕಲರ್ ಯೂಸ್ ಮಾಡೋದು ಅಂದರೆ ಬ್ಲ್ಯಾಕ್ ಕಲರ್ ಬಿಟ್ಟು ಇನ್ನು ಯಾವ ಕಲರ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಅಂದರೆ ಗ್ರೀನ್, ರೆಡ್, ಬ್ಲೂ ಇದರಲ್ಲಿ ಯಾವುದಾದ್ರೂ ಒಂದು ನೀವು ಯೂಸ್ ಮಾಡಿ ಬರಿಬೋದು. ನಿಮ್ಗೆ ಎಷ್ಟು ಶೀಟ್ ಬೇಕಾಗುತ್ತೆ ಅಷ್ಟು ಮಾತ್ರ ನೀವು ಬೇಕಾದ್ರೆ ಕಟ್ ಮಾಡಿ ಇಟ್ಕೋಬೋದು, ಇಲ್ಲ ಪೂರ್ತಿ ಶೀಟ್ನ ನೀವು ಯೂಸ್ ಮಾಡ್ಕೋಬೋದು. ಇನ್ನು ನೀವು ಇದರಲ್ಲಿ ಏನು ಬರಿಬೇಕು ಅಂತ ಕೇಳೋದಾದರೆ, ವಾಮ ಶ್ರೀ ಸಂಪತ್ಕರಿ ದೇವಿಯೇ ನಮೋ ನಮಃ ಅಂತ ನೀವು ಬರಿಬೇಕಾಗತ್ತೆ. ನಾನು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ. ಈ ಮಂತ್ರವನ್ನು ನೀವು 31 ಸರಿ ಬರಿಬೇಕಾಗತ್ತೆ. 31 ಟೈಮ್ಸ್ ನೀವು ಇದನ್ನು ಬರಿಬೇಕಾಗತ್ತೆ.
ನೀವು ನಂಬರ್ ಹಾಕ್ಕೊಂಡಾದರೂ ಬರಿಬೋದು, ಇಲ್ಲ ಹಾಗೆ ಬರೀತೀನಿ ಅಂದರೆ ಹಾಗೆ ಬರಿಬೋದು. ನಂಬರ್ ಹಾಕ್ಕೊಂಡು ಬರೆಯೋ ಹಾಗಿದ್ರೆ ಸ್ಟಾರ್ಟಿಂಗಲ್ಲೇ ನೀವು 1 2 3 ಅಂತ ಬರೆದು ಫುಲ್ಲು 31ವರೆಗೂ ನಂಬರ್ ಹಾಕ್ಬಿಡಿ. ಅದಾದ ನಂತರ ನೀವು ಇದನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲಾಂದರೆ ನೀವು 1 ಅಂತ ಬರೆದು ಇದನ್ನು ಬರೆದು 2 ಅಂತ ಬರೆದು ಆಮೇಲೆ ಇದನ್ನು ಬರೆಯೋದಕ್ಕಿಂತ ಕಂಪ್ಲೀಟಾಗಿ ಎಲ್ಲ ನಂಬರ್ಸು 31ವರೆಗೂ ಬರೆದು ನಂತರ ನೀವು ಈ ಮಂತ್ರವನ್ನು ನೀವು ಇದರಲ್ಲಿ ಬರೀಬೋದು. ಇದನ್ನು ನೀವು ಯಾವಾಗ ಮಾಡಬೇಕು ಅಂದರೆ ನೀವು ಮಲಗುವ ಮುನ್ನ, ಅಂದರೆ ನೀವು ಶುದ್ಧವಾಗಿರಬೇಕು, ಸ್ನಾನ ಮಾಡಿರಬೇಕು, ದೇವ್ರ ಕೈ ಮುಗಿದು ನೀವು ನಿಮ್ಮ ಮನೆ ದೇವ್ರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಈಸ್ಟ್ ಕಡೆ ಅಂದರೆ ಪೂರ್ವದ ಕಡೆ ತಿರ್ಕೊಂಡು ದೇವ್ರನ್ನ ನೆನಪು ಮಾಡಿಕೊಂಡು ನೀವು ಭಕ್ತಿಯಿಂದ ನೀವು ಯಾವುದಕ್ಕೋಸ್ಕರ ಬರೀತಿದ್ದೀರಾ ಅಂತ ತಾಯಿಯಲ್ಲಿ ಚೆನ್ನಾಗಿ ಬೇಡ್ಕೊಂಡು ಭಕ್ತಿಯಿಂದ ನಂತರ ನೀವು ಇದನ್ನು ಬರಿಬೇಕಾಗತ್ತೆ. ಬರೆದು 31 ಟೈಮ್ಸ್ ನೀವು ಬರೆದಾಗಿದ್ದ ನಂತರ ನೀವು ಇದನ್ನು ನೀಟಾಗಿ ಮಡಚಿ ಈ ಒಂದು ಪುಸ್ತಕದೊಳಗಡೆ ನೀವು ಎತ್ತಿಟ್ಬಿಡ್ಬೋದು. ಇದಾದ ನಂತರ ಇನ್ನು 7 ಡೇಸ್ವರೆಗೂ ನೀವು ಇದನ್ನು ಮುಟ್ಟೋ ಹಾಗಿಲ್ಲ. 7 ಡೇಸ್ ಆದಮೇಲೆ ನೀವು ಆ ಪೇಪರ್ನ ತಗೊಂಡು ನೀವೆಲ್ಲಾದರೂ ಹರಿವ ನೀರಲ್ಲಿ ಬಿಡ್ಬೋದು, ಇಲ್ಲ ಯಾರೂ ತುಳಿದೇ ಇರುವಂಥ ಜಾಗ ನೋಡಿ ಅಲ್ಲಿ ಹಾಕ್ಬೋದು, ಇಲ್ಲ ಮಣ್ಣೊಳಗಡೆ ಒಂಚೂರು ಡಿಗ್ ಮಾಡಿಬಿಟ್ಟು ನೀವು ಅದರೊಳಗಡೆ ಆದ್ರೂ ನೀವು ಊತಾಕ್ಬೋದು. ಒಂಚೂರು ಮಣ್ಣು ಅಗೆದ್ಬಿಟ್ಟು ಅದರಲ್ಲಿ ಹಾಕಿ ಮುಚ್ಬೋದು ನೀವು. ಈ ರೀತಿ ಕೂಡ ಮಾಡಿದರೆ ಯಾರೂ ತುಳಿಯಲ್ಲ ಅದನ್ನು. ಯಾವುದೇ ಕಾರಣಕ್ಕೂ ಯಾರೂ ತುಳಿಯುವಂಥ ಜಾಗದಲ್ಲಿ ಹಾಕೋ ಹಾಗಿಲ್ಲ. ಇನ್ನು ಗುರುವಾರ ಆಗಿರೋದ್ರಿಂದ ಗುರುಬಲ ಕೂಡ ಜಾಸ್ತಿ ಆಗುತ್ತೆ, ತಾಯಿ ಆಶೀರ್ವಾದ ಕೂಡ ನಿಮಗೆ ಇರುತ್ತೆ. ಇನ್ನು ಕೆಲವ್ರಿಗೊಂದು ಡೌಟ್ ಇರುತ್ತೆ, ಇದು ಈ 7 ಡೇಸಲ್ಲಿ ನಡೆದಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಕೂಡ ಕೆಲವರಿಗಿರುತ್ತೆ. 7 ಡೇಸಲ್ಲಿ ನಡೆದಿಲ್ಲ ಅಂದರೆ ಮತ್ತೆ ನೀವು ಇನ್ನೊಂದು ಗುರುವಾರ ಇದೇ ರೀತಿಯೇ ನೀವು ಮಾಡಬೇಕಾಗತ್ತೆ. ಇದು ಮಾಡಿ ಅಂತ ಹೇಳೋಕ್ಕೆ ಮುಂಚೆ ಇನ್ನೊಂದು ವಿಷಯ ನಾನೇನು ಹೇಳ್ತೀನಿ ಅಂದರೆ, ಏನೇ ಒಂದು ಒಳ್ಳೆ ವಿಷಯನ ಮಾಡೋಕ್ಕೆ ಹೋಗೋಕ್ಕೆ ಮುಂಚೆ ನಡೆಯುತ್ತಾ ಇಲ್ವಾ ಅನ್ನುವಂಥ ಒಂದು ಆಲೋಚನೆ ನಿಮ್ಮಲ್ಲಿ ಬರುತ್ತಲ್ಲ, ಅಲ್ಲೇ ನೀವು ತಿಳ್ಕೊಳ್ಳಿ ನೀವೇನು ಮಾಡೋಕ್ಕೆ ಹೋಗ್ತಿದ್ದೀರಾ ಅದು ನಡೆಯಲ್ಲ ಅನ್ನೋದನ್ನು. ಅದು ಯಾವುದೇ ಒಂದು ವಿಷಯದಲ್ಲಾದರೂ ಇರಬಹುದು. ಈಗ ನೀವೊಂದು ಎಜುಕೇಷನ್ ರಿಲೇಟೆಡ್ ಯಾವುದಾದ್ರೂ ಒಂದು ಓದೋಕ್ಕೆ ಅಂತ ಕಾಲು ಮುಂದೆ ಇಡ್ತೀರಾ, ಇದು ನಾನು ಇದರಲ್ಲಿ ಸಕ್ಸಸ್ ಆಗ್ತೀನೋ ಇಲ್ವೋ ಅಂತ ಯೋಚನೆ ಮಾಡೋದಿರ್ಬೋದು. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ಇದು ಆಗುತ್ತೋ ಇಲ್ವೋ ನನ್ನ ಕೈಯಲ್ಲಿ ಅಂತ ಯೋಚನೆ ಮಾಡಿ ನೀವೊಂದು ಹೆಜ್ಜೆ ಮುಂದೆ ಇಟ್ಟು ನೋಡಿ, ಆ ಕೆಲಸ ನಿಮಗೆ ಆಗೋದೇ ಇಲ್ಲ. ಹಾಗಾಗಿ ಏನೇ ಒಂದು ನೀವು ಒಳ್ಳೆ ಕೆಲಸನ ಮಾಡೋಕ್ಕೆ ಮುಂಚೆ ಈ ರೀತಿ ಮಾಡಿದರೆ ನನಗೆ ಒಳ್ಳೆಯದಾಗುತ್ತಾ, ಇಲ್ಲ ಈ ರೀತಿ ಮಾಡೋದ್ರಿಂದ ನನಗೆ ಫಲ ಸಿಗುತ್ತಾ ಅನ್ನುವಂಥ ಯೋಚನೆನ ನೀವು ಫಸ್ಟು ತಲೆಯಿಂದ ತೆಗಿಬೇಕಾಗತ್ತೆ. ಪ್ರತಿಯೊಂದನ್ನು ನಾವು ಯಾವಾಗ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವೋ ಆವಾಗ ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವೋ ಅದೇ ನಡೆಯುತ್ತೆ. ಅದಕ್ಕೆ ನಾವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ ಎಷ್ಟೊಂದು ಸರಿ ನಾವು ಹೇಳ್ತಾನೆ ಇರ್ತೀವಿ, ನಾವು ಪ್ರತಿಯೊಂದನ್ನು ನಡೆಯುತ್ತೆ ಒಳ್ಳೇದಾಗುತ್ತೆ ಅಂತಲೇ ಯೋಚನೆ ಮಾಡಿ, ಅದು ಒಳ್ಳೇದಾಗೇ ಆಗುತ್ತೆ. ಯಾವಾಗ ಆಗಲ್ಲ ಆಗಲ್ಲ ಅಂತ ನಮ್ಮ ಮನಸ್ಸು ಹೇಳ್ತಾ ಇರುತ್ತೋ ಆವಾಗ ಅದು ಒಳ್ಳೇದಾಗೋದೇ ಇಲ್ಲ. ಹಾಗಾಗಿ ಇದನ್ನು ಕೂಡ ನೀವು ಮಾಡೋಕ್ಕೆ ಮುಂಚೆ ನೀವು ನಂಬಿಕೆ ಇಟ್ಟು ಮಾಡಬೇಕಾಗತ್ತೆ. ಪೂರ್ತಿ ನಂಬಿಕೆ ಅಂದರೆ ಪಾಸಿಟಿವ್ ಆಗಿ ನಿಮ್ಮ ಮೈಂಡ್ ಇರಬೇಕು, ನೀವೇನು ಮಾಡ್ತಿದ್ದೀರಾ ಅದು ನಡೆಯುತ್ತೆ ಅನ್ನೋ ಮನಸ್ಥಿತಿ ಇಟ್ಕೊಂಡು ನೀವು ಈ ಒಂದು ಪರಿಹಾರ ಮಾಡೋದ್ರಿಂದ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ ಇದರಲ್ಲಿ, ಹಾಗೆ ನಿಮಗೂ ಕೂಡ ಸಿಗುತ್ತೆ. ನೀವು ಕೂಡ ಕಮೆಂಟಲ್ಲಿ ಬಂದು ಹೇಳ್ತೀರಾ, ಮೇಡಮ್ ನಾನು ಅಂದ್ಕೊಂಡಿದ್ದು ನೆರವೇರಿದೆ ಅಂತ. ಅದು ಆ ಗ್ಯಾರಂಟಿ ನನಗಿದೆ. ಹಾಗಾಗಿ ನಾನೇನು ಹೇಳಿದ್ದೀನೋ ಅದನ್ನು ಆ ರೀತಿ ಕರೆಕ್ಟಾಗೇ ಮಾಡಿ. ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರೋ ಅದು ಹಣದ ವಿಚಾರ ಆಗಿರಬಹುದು, ಇಲ್ಲ ಬೇರೆ ಏನಾದರೂ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಏನಾದರೂ ಇರಲಿ, ನೀವು ಮನಸ್ಸಲ್ಲಿ ಏನು ಬೇಡ್ಕೊತೀರೋ ಅದು ನಡೆದೇ ನಡೆಯುತ್ತೆ. 7 days time ಇದಕ್ಕಿರೋದು. ಅದು ತೀರಾ ನಿಮಗೆ ನಡೆದಿಲ್ಲ ಅನ್ನೋಂಥ ಪರಿಸ್ಥಿತಿಯಲ್ಲಿ ನೀವು ಮತ್ತೆ ಇನ್ನೊಂದು ಗುರುವಾರ ನೀವು ಇದನ್ನು ಕಂಟಿನ್ಯೂ ಮಾಡ್ಬೋದು. ಆದರೆ ನೀವೇನು ಅಂದ್ಕೊಂಡಿದ್ದೀರಾ ಅದು ನಡೆಯುತ್ತೆ ಅನ್ನೋ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.